ಇದು ಶುಗರ್ ಕೇನ್ ಬೂಸ್ಟರ್, ಇದು ಶುಗರ್ ಕೇನ್ ಬೂಸ್ಟರ್, ಇದು ಶುಗರ್ ಕೇನ್ ಬೂಸ್ಟರ್. ಅಂದ್ರೆ ಕಬ್ಬಿನ ಬೆಳೆಗೆ ಸಹಾಯ ಮಾಡುವಂತ ಬೂಸ್ಟರ್ಗಳು, ಅಣುಜೀವಿ ಗೊಬ್ಬರಗಳು ಇರ್ತಾವೆ ಇದ್ರೊಳಗೆ. ಏನ್ರಿ?
ಕಣ್ಣಿನಿಂದ ಒಂದು ಗಣ್ಣಿಗೆ 6ರಿಂದ 8 ಇಂಚ್ ಡಿಫ್ರೆನ್ಸ್ ಹೆಚ್ಚಾಗಿದೆ ನಮಗೆ. ಮತ್ತೆ ಈ ಕಬ್ಬು ನೋಡ್ರಿ,
ದಪ್ಪ ದಪ್ಪ.
ಇದು ನೋಡಿ ಸೈಜುನು ಪಿಂಡ್ ಐತಿ. ನಮ್ಮ ಕಬ್ಬಿನ ಗಣಿಕೆ 1 2 3 4 5 6 7 8 9 10 11 12 13 14 15 16 17 18 18 22 ಗಣಿಕೆ ಐತಿ ನೋಡ್ರಿ.
22 ಗಣಿಕೆ.
ನೋಡ್ರಿ.
ಒಟ್ಟು ಜೈವಿಕ ಗೊಬ್ಬರ ಯೂಸ್ ಮಾಡಿ ಖುಷಿಯಿಂದ ಆನಂದ ಐತೆ ಸರ್, ತೃಪ್ತಿ ಐತೆ ಸರ್.
ಜೈವಿಕ ಗೊಬ್ಬರದ ನಮ್ಗೆ ಆನಂದ ಐತ್ರಿ, ತೃಪ್ತಿ ಐತಿ. ನಮ್ಮ ಭೂಮಿ ಫಲವತ್ತತೆನೂ ಹೆಚ್ಚಾಗೈತಿ.
ಮತ್ತೆ ಭೂಮಿಯೊಳಗೆ ಮೃದುತ್ವ ಹೆಚ್ಚಾಗೈತ್ರಿ.
ಹೆಚ್ಚಾಗಿದೆ ಸರ್. ಮಣ್ಣು ಲೂಸ್ ಆಗೈತೆ ಸರ್ ಫುಲ್?
ಮಣ್ಣು ಮೆದು ಭಾಳ ಐತ್ರಿ, ರೇಷ್ಮೆ ಎಳೆ ಇದ್ದಂಗೆ ರೀ,
ನೋಡಿ ನೋಡಿ
ಹೌದು ಹೌದು ಸರ್, ಸ್ಮೂತ್ ಆಗೈತೆ ರೀ.
ಅಷ್ಟು ಸ್ಮೂತ್ ಆಗೈತಿ ಮಣ್ಣು.
ನೋಡಿಲ್ಲ, ಇದೆಲ್ಲ ಕರಳ ಭೂಮಿ ರೀ ಇದು,
ಹಾಂ ಸರ್.
ಕೆಟ್ಟ ಮಜ್ಜಿ ಎರಿ ಭೂಮಿ ರೀ ಇದು.
ಸಂಪೂರ್ಣ ಕರಳ ಭೂಮಿ.
ಹಾಂ ಹಾಂ ಹಾಂ.
ಕರ್ಲ ಅಂತಂದ್ರೆ ಇದ್ರೊಳಗೆ ನಮಗೇನು ಬೆಳಿತಿದ್ದಿಲ್ಲ ಅವಾಗ.
ಊರಿ ಒಂದು ಬೆಳಿತಿದ್ವಿ ಅಷ್ಟೇ.
ಇವಾಗ ಫುಲ್ ಇದಾಗ್ಬಿಟ್ಟೈತ್ರಿ.
ಒಳಗೆ ಎರಿ ಹುಳ ಅದಾವ್ರಿ.
ಎರೆಹುಳ ಇದಾವೆ ಸರ್.
ಹಾ, ಒಳಗೆ ಇದಾವ್ರಿ. ನಿಮ್ ಕ್ಯಾನನ್
ನಿಮ್ಮ ಕ್ಯಾನಿವು
PSB NPK
ಕೇಂಬಿ ಐತಿ ನೋಡ್ರಿ, ಇದು ಕೇಂಬಿ ಐತಿ ಈ ಕಡೆ.
ಒಟ್ಟು ಕಂಟಿನ್ಯೂಸ್ ಆಗಿ VFarmz ತರಿಸ್ಕೊಂತೀರಿ ಎಲ್ಲಾನು.
ಈಗ ನೋಡ್ರಿ, ನಿಮ್ಮದು ಪ್ರಾಡಕ್ಟ್ ಉಪಯೋಗ ಮಾಡ್ತಾ ಇದೀವಿ ನಾವು.
ಹಾಂ ಸರ್.
ಇದು ಹಸಿರು ಕಬ್ಬು, ಇದು 10 ತಿಂಗಳ ಕಬ್ಬ, ಇದು ಕುಳೆ ಕಬ್ಬು ರೀ.
ಹಾಂ ಸರ್. ಕುಳೆ ಕಬ್ರಿ.
ಇದು 8 ತಿಂಗಳ ಕಬ್ಬ.
ಹಾಂ.
ಇದಕ್ಕೆ ಅದಕ್ಕೆ ಎಷ್ಟು ವ್ಯತ್ಯಾಸ ಐತಿ ನೋಡ್ರಿ, ಹೆಚ್ಚು ಕಡಿಮೆ 2 ತಿಂಗಳು ವ್ಯತ್ಯಾಸ ಇದ್ರು ಅದಕ್ಕೆ ಅದಕ್ಕೆ ಏನು ಇದಿಲ್ಲ.
ಏನೂ ಇಲ್ಲ ಸರ್, ಎಲ್ಲ ಎರಡು ಒಂದೇ ಥರ ಕಾಣ.
ಎರಡು ಒಂದೇ ಕಾಣಿಸ್ತಾವ ನಿಮ್ಗೆ, ನೋಡ್ಕೋಬಹುದು ನೀವು.
ಹಾಂ ಸರ್.
ಒಳಗೆ ಹೋಗಿ ನೋಡ್ರಿ, ಒಳಗೆ ಹೋಗಿಸ್ಕೊಡೋದಿಲ್ಲ ನಿಮ್ಗೆ. ಇನ್ನ ಇಲ್ಲಿ ನಾವು ಸಾಲ್ ಮಾಡ್ಕೊಂಡ್ವಿ.
ಹೌದು ಸರ್, ಅದು ಭಾಳ ದಟ್ಟ ಆಗೈತೆ.
ಮರಿ ಹೆಚ್ಚೈತ್ರಿ ಈಗ. ಮೊದಲು ಮರಿ ಸಾಯ್ತಿತ್ರಿ, ಈ
ಮರಿ ಜಾಸ್ತಿ ಬರುತ್ತೆ. ಹಾಂ ಸರ್,
ಈ ಥರ
ಮರಿ ಸಾಯ್ದಿಲ್ಲ, ಸಾಯಿಲ್ಲ.
ಸಾಯಲ್ಲ.
ಸಾಯ್ದಿಲ್ಲ ನಮಗೆ.